ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ದೆಹಲಿಯ ಗೆಲುವು ಒಂದ್ ಕಡೆ ಜೆ ಡಿ ಎಸ್ಗೆ ಆತಂಕವನ್ನ, ಕುಮಾರಸ್ವಾಮಿಗೆ ಆತಂಕವನ್ನು ಹುಟ್ಟಾಕಿದ್ರೆ, ಮತ್ತೊಂದ್ ಕಡೆ ಭಾರತೀಯ ಜನತಾ ಪಕ್ಷಕ್ಕೂ ಕೂಡ ಆತಂಕವನ್ನ ಹುಟ್ಟಾಕಿದೆ. ದೆಹಲಿಯಲ್ಲಿ ಗೆದ್ದ ನಂತರ ಬಿಜೆಪಿಗೆ ಒಂದು ಭಯಾನಕರವಾದಂತಹ ಆತಂಕ ಆಗಿದೆ. ಕರ್ನಾಟಕವನ್ನ ಗೆಲ್ಬೇಕಾದ್ರೆ ಕರ್ನಾಟಕವನ್ನ ಗೆಲ್ಲೋಕೆ ನಮ್ಮ ಕೈ ಸಾಧ್ಯನಾ? ಯಾವುದೇ ಕಾರಣಕ್ಕೂ ನಾವು ಕರ್ನಾಟಕವನ್ನು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ಮಹಾನ್ ತಪ್ಪನ್ನ ನಾವು ಮಾಡಿದ್ದೇವೆ ಅನ್ನೋ ಆತಂಕ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತೊಂದು ಕಡೆ ಜೆ ಡಿ ಎಸ್ಗೆ ಎಲ್ಲಿ ನನ್ನ ಮಂತ್ರಿಗೆ ಮಂತ್ರಿಗಿರಿ ಹೋಗ್ಬಿಡುತ್ತೋ ಅನ್ನೋ ಭಯ ಸ್ಟಾರ್ಟ್ ಆಗಿದೆ. ಅದ್ರ ಜೊತೆಗೆ ಕುಮಾರಸ್ವಾಮಿ ಅವರಿಗೆ ಈಗಾಗಲೇ ಮಂತ್ರಿಗಿರಿ ಮೇಲೆ ಜಿಗುಪ್ಸೆ ಆರಂಭ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಎರಡು ಪಾರ್ಟಿಗಳಿಗೂ ಬಿಜೆಪಿ ಮತ್ತೆ ಜೆ ಡಿ ಎಸ್ಗೆ ಒಳೊಳಗೆ ಆತಂಕ ಇದ್ರು ಕೂಡ ಹೊರಗಡೆ ಅಯ್ಯೋ ಕಾಂಗ್ರೆಸ್ ಸ್ಥಿತಿ ಮುಗಿದೋಯ್ತು, ಕಾಂಗ್ರೆಸ್ ಸ್ಥಿತಿ ಮುಗಿದೋಯ್ತು, ಕಾಂಗ್ರೆಸ್ ಮೇಲೇಳಲಿಕ್ಕೆ ಆಗದೇ ಇರೋ ರೀತಿ ಆಗಿದೆ ಅಂತ ಹೇಳ್ಕೊಂಡು ಬರ್ತಾ ಇದೆ. ಹಾಗಾದ್ರೆ ಯಾವ ಕಾರಣಕ್ಕೆ ಆತಂಕ ಆರಂಭ ಆಗಿದೆ ಜೆ ಡಿ ಎಸ್ಗೆ ಮತ್ತು ಬಿಜೆಪಿಗೆ? ಅದರಲ್ಲಿ ದೆಹಲಿಯಲ್ಲಿ ಗೆದ್ದ ನಂತರ ಬಿಜೆಪಿಗೆ ಯಾಕೆ ಆತಂಕ ಕಾಡಬೇಕು? ಅವರನ್ನ ಆತಂಕ ಕಾಡ್ಲಿಕ್ಕೆ ಕಾರಣ ಏನು? ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನ ತಲುಪುತ್ತೆ. ಎಸ್ ವೀಕ್ಷಕರೇ, ದೆಹಲಿಯಲ್ಲಿ ಭಾರತೀಯ ಜನತಾ ಪಕ್ಷ ಅಭೂತಪೂರ್ವವಾದ ಗೆಲುವನ್ನು ದಾಖಲಿಸಿದ ಮೇಲೆ, ಅದರಲ್ಲೂ ಇಪ್ಪತ್ತೇಳು ವರ್ಷಗಳ ನಂತರ ಐತಿಹಾಸಿಕವಾಗಿ ಗೆದ್ದು ದೆಹಲಿ ಗದ್ದುಗೆಯನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡ ಮೇಲೆ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ರೀತಿಯಲ್ಲಿ ಭಯ ಸ್ಟಾರ್ಟ್ ಆಗಿದೆ, ಆತಂಕ ಸ್ಟಾರ್ಟ್ ಆಗಿದೆ. ಯಾಕೆ ಅಂತಂದ್ರೆ ನೋಡಿ, ದೆಹಲಿಯನ್ನ ದೆಹಲಿಯನ್ನ ಭಾರತೀಯ ಜನತಾ ಪಕ್ಷ ಗೆಲ್ತಲ್ಲ, ಇದು ನಿನ್ನೆ ಮೊನ್ನೆ ಸ್ಕೆಚ್ ಅಲ್ಲ. ಭಾರತೀಯ ಜನತಾ ಪಕ್ಷ ದೆಹಲಿಯನ್ನ ಗೆಲ್ಲಲಿಕ್ಕೆ ಐದು ವರ್ಷಗಳಿಂದ ಸತತವಾಗಿ ಪ್ಲಾನ್ ಮಾಡಿದೆ. ಅದರ ಭಾಗ ಅನ್ನುವಾಗೆ ಏನು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಅರೆಸ್ಟ್ ಮಾಡಿದ್ದು ಕೂಡ ದೆಹಲಿಯನ್ನ ಗೆಲ್ಲುವಂತ ಒಂದು ಭಾಗ. ಏಕೆಂದ್ರೆ ಯಾವುದೇ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಲ್ಲಿ ರಾಜ್ಯ ಸರ್ಕಾರ ಅದೇ ಪಕ್ಷದ್ದಾಗ್ತಾ ಇತ್ತು. ಕಾಂಗ್ರೆಸ್ ಇದ್ದಾಗ ಹತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿ ಆಗಿದ್ರು. ಹಾಗೆ ಭಾರತೀಯ ಜನತಾ ಪಕ್ಷಕ್ಕೆ ವಾಜಪೇಯಿ ಕಾಲದಲ್ಲಿ ಅಧಿಕಾರಕ್ಕೆ ಬಂದಾಗಲೂ ಬಿಜೆಪಿ ಅಧಿಕಾರದಲ್ಲಿತ್ತು. ಆದ್ರೆ ಈಗ ಸತತವಾಗಿ ಹತ್ತು ವರ್ಷಗಳ ಅಧಿಕಾರ ಕಳೀತಾ ಇದ್ರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರಕ್ಕೆ ಬರ್ಲಿಕ್ಕಾಗಿರ್ಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಅಧಿಕಾರವನ್ನ ಬಿಟ್ಕೊಟ್ಟಿರ್ಲಿಲ್ಲ. ಆ ಮಟ್ಟಕ್ಕೆ ಅಲ್ಲಿ ಅವರು ಹವಾವನ್ನು ಸೃಷ್ಟಿ ಮಾಡಿದ್ರು. ಅದನ್ನ ನಾವು ಪಡ್ಕೊಳ್ಳೇಬೇಕು, ದೆಹಲಿ ಗದ್ದುಗೆಯನ್ನು ನಾವು ಪಡ್ಕೊಳ್ಳೇಬೇಕು ಅಂತ ಚಾಲೆಂಜ್ ಮಾಡಿದಂಥ ಅಮಿತ್ ಶಾ ಮತ್ತೆ ಮೋದಿ ಅದಕ್ಕೆ ಮಾಡಬಾರದು ತಂತ್ರವನ್ನ ಮಾಡಿದ್ರು. ಚುನಾವಣಾ ಆಯೋಗವನ್ನ ಬಳಸ್ಕೊಂಡ್ರು. ಕೊನೆಗೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಜೈಲಿಗೆ ಹಾಕಿ, ಆ ಜೈಲಿಂದ ಹೊರಗಡೆ ಬರ್ಬೇಕಾದ್ರೆ, ನೀವು ಜೈಲಿಂದ ಹೊರಗಡೆ ಹೋಗ್ಬೇಕು ಅಂದ್ರೆ ನಾವು ಹೇಳಿದಂಗೆ ಕೇಳಲೇಬೇಕು ಅನ್ನೋ ಅನುವಾ ಅನಿವಾರ್ಯ ಸ್ಥಿತಿಯನ್ನ ಸೃಷ್ಟಿ ಮಾಡಿದ್ರು. ಯಾವಾಗ ಅವರಿಗೆ ಬೇಲ್ ಸಿಗ್ಲಿಲ್ವೋ, ಜೈಲಿಗೆ ಹೋಗ್ಬೇಕು, ಜೈಲಿಂದ ವಾಪಸ್ ಬರ್ಬೇಕು ಅನ್ನಿಸ್ತೋ, ಆಗ ಬಿಜೆಪಿ ದಂಡನಾಯಕರ ಇದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ರು ಅಂತ ಹೇಳಲಾಗುತ್ತೆ. ಹರಿಯಾಣದ ಸೋಲಿಗೆ, ಹರಿಯಾಣದಲ್ಲಿ ಕಾಂಗ್ರೆಸ್ ಸೋಲಿಕ್ಕೆ ಕಾರಣ ಇದೇ ಎ ಎ ಪಿಯ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್. ದೆಹಲಿಯಲ್ಲಿ ಇಂಡಿಯಾ ಒಕ್ಕೂಟ ಛಿದ್ರ ಛಿದ್ರ ಆಗಲಿಕ್ಕೆ, ಸೋಲ್ಲಿಕ್ಕೆ ಕಾರಣ ಇದೇ ಕೇಜ್ರಿವಾಲ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಅವತ್ತು ಏನು ಅವ್ರು ಇದರಿಂದ ಜೈಲಿಂದ ಬರಬೇಕಾದ್ರೆ ಅವ್ರಿಗೊಂದು ಕಂಡೀಷನ್ ಹಾಕಿದ್ರು, ಯಾವುದೇ ಕಾರಣಕ್ಕೂ ಮುಂದಿನ ವಿಧಾನಸಭಾ ಚುನಾವಣೆಗಳಲ್ಲಿ, ಹರಿಯಾಣ ಚುನಾವಣೆ, ದೆಹಲಿ ಚುನಾವಣೆಯಲ್ಲಿ ನೀವು ಹೊಂದಾಣಿಕೆಯನ್ನ ಮಾಡ್ಕೊಳ್ಳುವಂತಿಲ್ಲ, ಕಾಂಗ್ರೆಸ್ ಸೋಲುತ್ತಿ ಸೋಲಿಸ್ತೀನಿ ಅನ್ನೋ ಭರವಸೆಯನ್ನ ಕೊಟ್ಟರೆ ಮಾತ್ರ ಜೈಲಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಕಂಡೀಷನ್ಸ್ ಹಾಕಿದ್ರು. ಸೊ ಆ ಕಂಡೀಷನ್ ಈಗ ಜೈಲಿಂದ ಹೊರಗಡೆ ಬಂದಂತ ಕೇಜ್ರಿವಾಲ್ ಅವರು ಫುಲ್ಫಿಲ್ ಮಾಡ್ತಿದ್ದಾರೆ ಅಷ್ಟೇ, ಫುಲ್ಫಿಲ್ ಮಾಡ್ತಿದ್ದಾರೆ. ಇದೇನು ಇದೇನಿಲ್ಲ, ಜಸ್ಟ್ ಫುಲ್ಫಿಲ್ ಮಾಡ್ತಾ ಇದ್ದಾರೆ. ಈಗ ಏನಾಗ ಅವ್ರ ಕಂಡೀಷನ್ ಒಪ್ಕೊಂಡಿದ್ರು, ಆ ಕಂಡೀಷನ್ ಈಗ ಫುಲ್ಫಿಲ್ ಮಾಡಿದ್ದಾರೆ. ಜೈಲಿಂದ ಬಂದ ನಂತರ ನಡೆದಂತ ಹರಿಯಾಣ ಚುನಾವಣೆ ಇರ್ಬೋದು, ದೆಹಲಿ ಚುನಾವಣೆ ಇರ್ಬೋದು, ಇವೆರಡರಲ್ಲೂ ಕೂಡ ಅವರು ಕಾಂಗ್ರೆಸ್ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ಳುವಲ್ಲಿ ಎಡವಿದ್ರು, ಒಪ್ಪಂದವನ್ನು ಮಾಡ್ಕೊಳ್ಳಿಕ್ಕೆ ಒಪ್ಪಲಿಲ್ಲ. ಇಲ್ಲದ ಡಿಮ್ಯಾಂಡ್ಗಳನ್ನ ಇಟ್ಟಿದ್ರು, ಇಲ್ಲದ ಡಿಮ್ಯಾಂಡ್ಗಳನ್ನ ಇಟ್ಟಿದ್ರು, ಸಾಧ್ಯನೇ ಇಲ್ಲ ಒಪ್ಪಂದಕ್ಕೆ ಬರ್ಲಿಕ್ಕೆ ಅನ್ನೋ ಥರ ಡಿಮ್ಯಾಂಡ್ಗಳನ್ನ ಇಟ್ಟು ಹರಿಯಾಣದಲ್ಲಿ ಕಾಂಗ್ರೆಸ್ ಸೋಲಿಸಿದ್ರು, ದೆಹಲಿಯಲ್ಲಿ ಕಾಂಗ್ರೆಸ್ ಅವರನ್ನ ಸೋಲಿಸ್ತು. ಒಂದ್ ಕಡೆ ನೋಡಿ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಸೋಲಿಸಲೇಬೇಕು ಅನ್ನುವ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಅವರದೇ ಕ್ಷೇತ್ರದಲ್ಲಿ ನಲವತ್ತರಿಂದ ನಲವತ್ ನಲವತ್ತರಿಂದ ನಲವತ್ತ ಐದು ಸಾವಿರ ಓಟುಗಳನ್ನ ಡಿಲೀಟ್ ಮಾಡಿಸಿದೆ. ನಲವತ್ತರಿಂದ ನಲವತ್ತೈದು ಸಾವಿರ ಓಟ್ ಡಿಲೀಟ್ ಮಾಡಿಸಿದೆ. ಅದ್ರ ಜೊತೆಗೆ ಅವ್ರು ಸೋತಿರ್ತಕ್ಕಂಥದ್ದು ಕೇವಲ ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಓಟಲ್ಲಿ ಅವ್ರು ಸೋತಿದ್ದಾರೆ. ಕಾಂಗ್ರೆಸ್ ನಾಲ್ಕು ಸಾವಿರದ ಐನೂರ ಅರವತ್ತೆಂಟು ಮತಗಳನ್ನು ಆ ಕ್ಷೇತ್ರದಲ್ಲಿ ಪಡ್ಕೊಂಡಿದೆ. ಒಂದ್ ವೇಳೆಯಲ್ಲಿ ಕಾಂಗ್ರೆಸ್ ಆಪ್ಗೆ ಸಪೋರ್ಟ್ ಮಾಡಿದ್ರೆ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬೆಂಬಲಿಸಿದ್ರೆ ಕೇಜ್ರಿವಾಲ್ ಸುಲಭವಾಗಿ ಗೆಲ್ತಾ ಇದ್ರು. ಇದೊಂದು ಕ್ಷೇತ್ರ ಅಲ್ಲ, ಕೆಲವೊಂದು ಕ್ಷೇತ್ರಗಳಲ್ಲಿ ಮೂರ್ ಸಾವಿರದ ನೂರ ಎಂಬತ್ತೆಂಟು ಓಟ್ಗಳಲ್ಲಿ ಮೂರು ಸಾವಿರದ ನೂರ ಎಂಬತ್ತೆಂಟು ಓಟಲ್ಲಿ ಆ ಪಕ್ಷ ಸೋತಿದೆ. ಅದೇ ಕ್ಷೇತ್ರದಲ್ಲಿ ಆರು ಸಾವಿರದ ಏಳ್ನೂರ ಹನ್ನೊಂದು ಓಟನ್ನ ಕಾಂಗ್ರೆಸ್ ಪಡ್ಕೊಂಡಿದೆ. ಈ ರೀತಿ ನೋಡಿ, ತುಂಬಾ ನೀವು ಹತ್ತರಿಂದ ಹದಿನೈದು ಕ್ಷೇತ್ರಗಳಲ್ಲಿ ಈಗಾಗಿದೆ. ಹತ್ತರಿಂದ ಹದಿನೈದು ಕ್ಷೇತ್ರಗಳನ್ನ AAP party A A P ಸೋಲಿಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದು ಅರವಿಂದ್ ಕೇಜ್ರಿವಾಲ್ ಅವರ ಏನು ಒಪ್ಪಂದ ಮಾಡ್ಕೋಬೇಕಾದ್ರೆ ಬೇಕು ಅಂತ ಇದೇನೋ ಕೇಜ್ರಿವಾಲ್ ಒಪ್ಪಂದ ಮಾಡ್ಕೋಬಾರ್ದು ಅಂತಲ್ಲ, ಆದ್ರೆ ಅವತ್ತು ಏನು ಬಿಜೆಪಿಗೆ ಮಾತು ಕೊಟ್ಟು ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಆ ಒಂದು ಮಾತು ಇಲ್ಲಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಸೋಲಿಸಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಚುನಾವಣಾ ಆಯೋಗ ಏನು ವೋಟ್ನ ಡಿಲೀಟ್ ಮಾಡಿ ಹೊಸ ವೋಟರ್ಸ್ಗಳನ್ನ ಸೇರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇದು ಕೂಡ ಅವ್ರಿಗೆ ಕೈ ಕೊಡ್ತು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಜೊತೆ ಭಿನ್ನಾಭಿಪ್ರಾಯ ಮೂಡಿದ್ದು, ಕಾಂಗ್ರೆಸ್ ಜೊತೆ ಹೊಂದಾಣಿಕೆಯ ಕೊರತೆ, ಹೊಂದಾಣಿಕೆಯನ್ನ ಮಾಡ್ಕೊಳ್ದೇ ಇದ್ದದ್ರಿಂದಾಗಿ ಇವತ್ತಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸಹಾಯ ಆಯಿತು. ಇದು ಕರ್ನಾಟಕದ ಮೇಲೆ ಯಾಕೆ ಪ್ರಭಾವವನ್ನ ಬೀರ್ತಾ ಇದೆ? ಯಾಕೆ ಇಲ್ಲಿ ಜೆ ಡಿ ಎಸ್ನವರು ಈ ವಿಚಾರವನ್ನ ಕಂಡು ಶಾಕ್ ಆಗಿದ್ದಾರೆ? ಜೊತೆಗೆ ಭಾರತೀಯ ಜನತಾ ಪಕ್ಷದವ್ರಿಗೆ ಯಾಕೆ ಈಗ ಭಯ ಸ್ಟಾರ್ಟ್ ಆಗಿದೆ ಅಂತಂದ್ರೆ, ನೋಡಿ, ದೆಹಲಿಯಲ್ಲಿ ಬಿಜೆಪಿ ಗೆಲ್ಲಲಿಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ ಮತ್ತು ಎ ಎ ಪಿ ಬೇರೆ ಬೇರೆ ಸ್ಪರ್ಧೆಯನ್ನ ಮಾಡಿದ್ದ ಕಾರಣದಿಂದ. ಕಾಂಗ್ರೆಸ್ ಮತ್ತು ಎ ಎ ಪಿ ಬೇರೆ ಬೇರೆಯಾಗಿ ಸ್ಪರ್ಧೆಯನ್ನ ಮಾಡಿದ್ವು. ಇಲ್ಲಿ ಜಾತ್ಯತೀತ ಓಟ್ ಏನಿತ್ತು ಆ ಓಟು ಬೈಫರ್ಕೇಟ್ ಆಯಿತು, ಅಹಿಂದ ಓಟ್ ಏನಿತ್ತು ಅದು ಬೈಫರ್ಕೇಟ್ ಆಯಿತು. ಸೊ ಜಾತ್ಯತೀತ ಓಟು ಬೈಫರ್ಕೇಟ್ ಆದ ಕಾರಣ ಭಾರತೀಯ ಜನತಾ ಪಕ್ಷ ತನ್ನ ಪಕ್ಷ ತನ್ನ ಸಿದ್ಧಾಂತವನ್ನು ಒಪ್ತಕ್ಕಂಥ ಮತದಾರರ ಮತವನ್ನು ತಗೊಂಡು ಗೆಲುವನ್ನ ಸಾಧಿಸ್ತು. ಸೊ ಕರ್ನಾಟಕದಲ್ಲಿ ಕೂಡ ಇಷ್ಟು ವರ್ಷ ಏನಾಗ್ತಿತ್ತು ಅಂದ್ರೆ ನೋಡಿ, ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಕಿತ್ತಾಡ್ಕೊಂಡು ಓಟ್ಗಳು ಬೈಫರ್ಕೇಟ್ ಆಗ್ತಾ ಇದ್ವು ಕರ್ನಾಟಕದಲ್ಲಿ. ಆಗ ಭಾರತೀಯ ಜನತಾ ಪಕ್ಷಕ್ಕೆ ಗೆಲುವಿನ ದಡ ಸೇರ್ತಾ ಇತ್ತು, ಗೆಲುವಿಗೆ ಗೆಲ್ಲಲಿಕ್ಕೆ ಅವಕಾಶ ಸಿಗ್ತಾ ಇತ್ತು. ಆದ್ರೆ ಈಗೇನಾಗಿದೆ ಅಂದ್ರೆ ಜಾತ್ಯತೀತ ಓಟನ್ನ ಅಹಿಂದ ಓಟನ್ನ ಬೈಫರ್ಕೇಟ್ ಮಾಡಬೇಕಾಗಿದ್ದಂಥ ಜೆ ಡಿ ಎಸ್ ಇವತ್ತು ಬಿಜೆಪಿ ಜೊತೆ ಸೇರ್ಕೊಂಡು ತಾನೂ ಕೂಡ ಬಿಜೆಪಿ ಸಿದ್ಧಾಂತದ ಪಕ್ಷ ಅನ್ನೋದನ್ನ ಪ್ರೂವ್ ಮಾಡಿದೆ. ಸೊ ಈ ಮುಖಾಂತರ ಜೆ ಡಿ ಎಸ್ಗೆ ಬೀಳ್ತಿದ್ದಂಥ ಮುಸ್ಲಿಂ ಮತ ಇರ್ಬೋದು, ಹಿಂದುಳಿದವ್ರ ಮತ ಇರ್ಬೋದು, ದಲಿತರ ಮತ ಇರ್ಬೋದು, ಅಥವಾ ಇತರೆ ಸಮುದಾಯದ ಮತಗಳಿರ್ಬೋದು, ಈ ಎಲ್ಲ ಮತಗಳು ಕೂಡ ಈಗ ಕಾಂಗ್ರೆಸ್ ಕಡೆ ವಾಲಿದೆ. ಜೆ ಡಿ ಎಸ್ ಅಲ್ಲಿದ್ದಂಥ ಅಹಿಂದ ವೋಟರ್ಸ್ ಎಲ್ಲ ಯಾರೆಲ್ಲ ಇದ್ರು ಅವರೆಲ್ಲರೂ ಕೂಡ ಬಹುತೇಕ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಮತದಾರರು ಕಾಂಗ್ರೆಸ್ ಸೈಡ್ ಮಾ ಸೈಡ್ಗೆ ವಾಲೆ ಆಗಿದೆ. ಸೊ ಈಗೇನಾಗುತ್ತೆ ಅಂದ್ರೆ ಇಲ್ಲಿ ವೋಟ್ ಬೈಫರ್ಕೇಟ್ ಆಗಲ್ಲ, ಕಾಂಗ್ರೆಸ್ ಗೆಲುವು ಸುಲಭ ಆಗುತ್ತೆ. ಇದನ್ನ ತಿಳಿದಿರ್ತಕ್ಕಂಥ ಏನು ದೆಹಲಿ ನಾಯಕರಿದ್ದಾರೆ ಅವ್ರಿಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ, ನಾವು ಯಾಕಾದ್ರೂ ಜೆ ಡಿ ಎಸ್ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿವಿ ಮಾಡ್ಕೊಂಡಿವಿ. ಸೊ ಜೆ ಡಿ ಎಸ್ನ ಹಾಗೆ ಬಿಟ್ಟು ಜೆ ಡಿ ಎಸ್ ಜಾತ್ಯತೀತ ಜನತಾದಳ ಅನ್ನೋ ಹೆಸರಲ್ಲೇ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾಗ ಈ ಮುಸ್ಲಿಂ ಮತಗಳಿರ್ಬೋದು, ಕ್ರಿಶ್ಚಿಯನ್ ಮತಗಳಿರ್ಬೋದು, ದಲಿತರ ಮತಗಳಿರ್ಬೋದು, ಇವೆಲ್ಲವೂ ಕೂಡ ಬೈಫರ್ಕೇಟ್ ಆಯ್ತಾ ಇದ್ವು. ಕಾಂಗ್ರೆಸ್ಗೆ ಫೈಟ್ ಕೊಡುವಷ್ಟರ ಮಟ್ಟಿಗೆ ಅವರು ಆ ಓಟನ್ನ ಕ್ಯಾಪ್ಚರ್ ಮಾಡ್ತಾ ಇದ್ರು. ಬಟ್ ಈಗ ಅವ್ರು ಯಾವ ಓಟನ್ನು ಕ್ಯಾಪ್ಚರ್ ಮಾಡಬೇಕು? ಇಲ್ಲೇನು ಕಾಂಗ್ರೆಸ್ ಓಟನ್ನು ಕ್ಯಾಪ್ಚರ್ ಮಾಡ್ತಾ ಇದ್ರಲ್ಲ, ಅದ್ರ ಬದಲಾಗಿ ಈಗ ಹಿಂದುತ್ವದ ಸಿದ್ಧಾಂತದ ಮೇಲಿರ್ತಕ್ಕಂಥವ್ರ ಓಟನ್ನೇ ಅವ್ರು ಕ್ಯಾಪ್ಚರ್ ಮಾಡಬೇಕು. ಸೊ ಆಗ ಇದು ಬಿಜೆಪಿಗೆ ಹೊಡೆತ ಬೀಳುತ್ತೋ ಹೊರತು ಜೆ ಡಿ ಎಸ್ಗೆಲ್ಲ, ಸಾರಿ ಕಾಂಗ್ರೆಸ್ಗೆಲ್ಲ, ಕಾಂಗ್ರೆಸ್ಗೆ ಅನುಕೂಲವನ್ನು ಮಾಡಿಕೊಟ್ಟಂಗಾಗಿದೆ. ಈ ವಿಚಾರ ತಿಳಿದಿರ್ತಕ್ಕಂಥ ದೆಹಲಿಯ ಚಾಣಕ್ಯ ಏನಿದ್ದಾರೆ ಆ ಚಾಣಕ್ಯರ ತಲೆಗೆ ಹುಳ ಬಿಟ್ಟಂಗಾಗಿದೆ, ನಾವು ಜೆ ಡಿ ಎಸ್ ಜೊತೆ ಯಾಕಾದ್ರೂ ಒಪ್ಪಂದ ಮಾಡ್ಕೊಂಡ್ವು ಅಂತ. ಸೊ ಹಾಗಾಗಿ ಈಗ ಕುಮಾರಸ್ವಾಮಿಯನ್ನ ಇದರಿಂದ ದೂರ ಇಡೋ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅವರೇ ರಾಜೀನಾಮೆಯನ್ನು ಕೊಟ್ಟು ಹೊರಗೋದ್ರೆ ಸಾಕು ಅನ್ನೋ ಸ್ಥಿತಿಯಲ್ಲಿ ಈಗ ಅವರಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಜೊತೆಗೆ ತನ್ನ ಕ್ಷೇತ್ರ ಏನ್ ಕುಮಾರಸ್ವಾಮಿ ಕ್ಷೇತ್ರದಲ್ಲಿ ಮಗ ಹೀನಾಯವಾಗಿ ಸೋತ್ನೋ, ಈ ಸೋಲು ಅವರ ಚಿಂತೆಗೆ ಇನ್ನು ಇದಕ್ಕೂ ಪುಷ್ಟಿ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಜಾತ್ಯತೀತ ಮತಗಳಿಂದನೇ ಸೋತಿದ್ದು, ಅಹಿಂದ ಮತಗಳಿಂದನೇ ಸೋತಿದ್ದು, ಇಪ್ಪತ್ತೈದು ಸಾವಿರ ಮುಸ್ಲಿಮರ ಮತ ನಮಗೆ ಒಂದೂ ಬರಲಿಲ್ಲ ಅಂತ ಅವ್ರ ಮಗನೇ ಸ್ವತಃ ನಿಖಿಲ್ ಕುಮಾರಸ್ವಾಮಿ ಅವರೇ ಹೇಳಿಕೆ ಕೊಟ್ಟದ್ದು, ಇವೆಲ್ಲವನ್ನು ಆಧರಿಸಿ ಈಗ ಆತಂಕ ಸ್ಟಾರ್ಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ನಾವು ಗೆಲ್ಲಲಿಕ್ಕೆ ಸಾಧ್ಯನಾ? ಎರಡ್ ಸಾವಿರದ ಇಪ್ಪತ್ತೆಂಟು ಕರ್ನಾಟಕ ಯಾವುದೇ ಕಾರಣಕ್ಕೂ ನಾವು ಗೆಲ್ಲಿಕ್ಕಾಗಲ್ಲ. ಕಾರಣ ಏನಂದ್ರೆ, ಏನ್ ತಂತ್ರವನ್ನು ನಾವು ಮಾಡಿ ಕುತಂತ್ರವನ್ನ ಮಾಡಿ ಗೆಲ್ತಿದ್ವು, ಆ ತಂತ್ರ ಕುತಂತ್ರಗಳನ್ನ ನಮ್ಮ ಕೈಯಾರೆ ನಾವು ಹಾಳು ಮಾಡ್ಕೊಂಡ್ವಿ, ಜೆ ಡಿ ಎಸ್ನ ನಮ್ಮ ಜೊತೆ ಕರ್ಕೊಬಂದು ಅನ್ನೋ ಯೋಜನೆಯನ್ನ ಮಾಡಿರ್ತಕ್ಕಂಥ ಬಿಜೆಪಿ ನಾಯಕರಿದ್ದಾರೆ, ಅವರೀಗ ಕುಮಾರಸ್ವಾಮಿಯನ್ನ ದೂರ ಇಟ್ಟುವಂತ ಕೆಲಸ ಮಾಡಿದ್ದಾರೆ. ಸೊ ಈ ವಿಚಾರ ಹೇಳ್ತಿರ್ತಕ್ಕಂಥ ಜೆ ಡಿ ಎಸ್ಗೆ ಒಂದ್ ಕಡೆ ತಾನು ಮಂತ್ರಿಯನ್ನ ಬಿಡ್ಬೇಕಲ್ಲ, ಮಂತ್ರಿಗಿರಿಯನ್ನ ಬಿಡ್ಬೇಕಲ್ಲ ಅನ್ನೋ ಆತಂಕ ಸ್ಟಾರ್ಟ್ ಆಗಿದ್ರೆ, ಮತ್ತೊಂದು ಕಡೆ ಸೊ ಈಗ ನಮ್ಮ ಕತೆ ಏನು, ನಮ್ಮ ಕತೆ ಏನು, ಇದ್ದಂಥ ಹಿಂದ ಮತಗಳು ದೂರ ಆಗಿ ಆಯ್ತು. ಈಗ ಹಿಂದೂಗಳು ಸಂಪೂರ್ಣವಾಗಿ ನಮ್ಗೆ ಓಟ್ ಕೊಡ್ತಾರ ಭಾರತೀಯ ಜನತಾ ಪಕ್ಷದವರು? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಯಾಕೆಂದ್ರೆ ಎಲ್ಲಿಗೆ ಹಾಸನದಲ್ಲಿ ಹೋಗಿ ನಿಂತ್ಕೊಂಡ್ರೆ ಬಿಜೆಪಿಯವರು ಓಟ್ ಹಾಕ್ತಾರ? ಕಳೆದ ಬಾರಿ ಸೋಲ್ಸಿದ್ದೆ ಬಿಜೆಪಿಯವರು. ಹಾಸನದಲ್ಲಿ ಎಂ ಪಿಯನ್ನ ಸೋಲ್ಸಿದ್ದೆ, ಜಾತ್ಯತೀತ ಜನತಾ ದಳದ ಎಂ ಪಿಯನ್ನ ಸೋಲ್ಸಿದ್ದೆ ಬಿಜೆಪಿಯವರು. ಸೊ ಇದು ಒಂದ್ ಕಡೆ ಬಿಜೆಪಿ ಓಟು ಸಂಪೂರ್ಣವಾಗಿ ನಮಗೆ ಬರಲ್ಲ, ಇನ್ನೊಂದ್ ಕಡೆ ನಮ್ಮದೇ ವೋಟ್ ಬ್ಯಾಂಕ್ ಇದ್ದಂತ ಅಹಿಂದ ಓಟು ಕಾಂಗ್ರೆಸ್ಗೆ ಹೋಗಿ ಕೂತಿದೆ, ಅವರು ನಮಗೆ ಓಟ್ ಹಾಕಲ್ಲ. ಈಗ ನಮ್ಮ ಸ್ಥಿತಿ ಏನು ಕರ್ನಾಟಕದಲ್ಲಿ? ಮುಂದಿನ ಚುನಾವಣೆ ಏನಾದ್ರು ನಡೆದ್ರೆ ನಮ್ಮ ಸ್ಥಿತಿ ಏನು? ನಾವು ನಾಲ್ಕರಿಂದ ಐದು ಗೆಲ್ಲಿಕ್ಕಾಗಲ್ಲ ಅಂತ ಜಾತ್ಯತೀತ ಜನತಾ ದಳದ ನಾಯಕರ ಆತಂಕ ಆದ್ರೆ, ಜೊತೆಗೆ ಅಲ್ಲಿರ್ತಕ್ಕಂಥ ಶಾಸಕರಿಗೂ ಆತಂಕ ಸ್ಟಾರ್ಟ್ ಆಗಿದೆ. ಓ ಸೊ ನಾವು ಈ ಪಕ್ಷದಲ್ಲಿದ್ರೆ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಗೆಲುವು ನಮಗೆ ಸುಲಭ ಇಲ್ಲ. ಕಾರಣ ಭಾರತೀಯ ಜನತಾ ಪಕ್ಷದ ನಾಯಕರು ಯಾವುದೇ ಕಾರಣಕ್ಕೂ ನಮಗೆ ಓಟ್ ಕೊಡಲ್ಲ. ಸರಿ, ಭಾರತೀಯ ಜನತಾ ಪಕ್ಷದ ಮತದಾರರು ನಮಗೆ ಮತವನ್ನು ಕೊಡಲ್ಲ, ಜೊತೆಗೆ ಜಾತ್ಯತೀತ ಮತಗಳು ನಮ್ಮಿಂದ ದೂರ ಆಗ್ತವೆ. ನಮ್ಮ ವರ್ಚಸ್ಸಿಂದ ಎಷ್ಟು ಮತವನ್ನು ಪಡ್ಕೋಬಹುದು ಅಷ್ಟು ಮತ ಮಾತ್ರ ನಮ್ಮ ಬುಟ್ಟಿಗೆ, ಇನ್ನು ಉಳಿದಿದ್ದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನೋ ಆತಂಕ ಸ್ಟಾರ್ಟ್ ಆಗಿದೆ. ಈಗ ಕೆರಮ್ಮ ನಾಯಕ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಅವರು ಅವರಿಗೆ ಭಾರತೀಯ ಜನತಾ ಪಕ್ಷದ ಮತದಾರರು ಓಟ್ ಹಾಕ್ತಾರ? ಶಿವನಗೌಡನ ಮತದಾರ ಏನಿದ್ದಾರೆ, ಅವರು ಶಿವನಗೌಡ ನಾಯಕ ಇದಾರಲ್ಲ, ಅವರ ಮತದಾರರು ಇವರಿಗೆ ಓಟ್ ಕೊಡ್ತಾರ? ಖಂಡಿತ ಇಲ್ಲ. ಅಂತ ಕ್ಷೇತ್ರಗಳಲ್ಲಿ ಯಾವುದೇ ಕಾರಣಕ್ಕೂ ಓಟ್ ಕೊಡಲ್ಲ. ಜೊತೆಗೆ ಅಹಿಂದ ಓಟು ಇವ್ರಿಗೆ ಬರಲ್ಲ, ಅಹಿಂದ ಓಟು ಬರಲ್ಲ ಇವರಿಗೆ. ಸೊ ಹಾಗಾಗಿ ಒಂದ್ ರೀತಿ ಭಯದ ವಾತಾವರಣ ಸ್ಟಾರ್ಟ್ ಆಗಿದೆ ಅವರಿಗೆ. ನಾವು ಜೆ ಡಿ ಎಸ್ ಇಂದಲೇ ಸ್ಪರ್ಧೆ ಮಾಡಿದ್ರೆ ಗೆಲುವು ಸಾಧ್ಯನಾ ಅಂತ. ಜಾತ್ಯತೀತ ಜನತಾ ದಳಕ್ಕೆ, ಜನತಾ ದಳದ ನಾಯಕರಿಗೆ ಈ ಭಯ ಆದ್ರೆ, ಭಾರತೀಯ ಜನತಾ ಪಕ್ಷಕ್ಕೆ ಸೆಕ್ಯುಲರ್ ವೋಟ್ಗಳೇನಿದ್ದಾವೆ, ಅಹಿಂದ ವೋಟ್ ಏನಿದೆ, ಇದನ್ನ ಬೈಫರ್ಕೇಟ್ ಮಾಡೋದು ಹೇಗೆ ಅನ್ನೋ ಚಿಂತೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ದೆಹಲಿಯ ಫಲಿತಾಂಶ ಕರ್ನಾಟಕದ ಬಿಜೆಪಿ ನಾಯಕರಿಗೆ ಮತ್ತು ಜಾತೀಯ ಜನತಾ ದಳದ ನಾಯಕರಿಗೆ ಅಷ್ಟೇ ಅಲ್ಲ, ಕೇಂದ್ರ ಬಿಜೆಪಿ ನಾಯಕರಿಗೂ ಭಯ ಹುಟ್ಟಿಸಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.